ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತಿನ ನನ್ನ ಗಾರ್ಡನ್ ಕೆಲಸ ಏನಪ್ಪ ಅಂದರೆ, ನಾನು ಹೂವುಗಳನ್ನು ಕಡ್ದಿಟ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ತಗೊತೀನಿ. ಇಲ್ಲಿ ನೋಡಿರಿ, ಇದು ಕುರಿ ಗೊಬ್ಬರ. ಕುರಿ ಗೊಬ್ಬರ ಆಲ್ಮೋಸ್ಟ್ ಯಾವ ರೀತಿ ಆಗಿದೆ ಅಂದರೆ ಪೂರಿ ಡಿಕಂಪೋಸ್ ಆಗಿ ಭಾಳ ದಿವಸ ಆಯ್ತು ತಂದು. ಸೊ ಪೂರ್ತಿ ಇದು ಡಿಕಂಪೋಸ್ ಆಗಿದೆ. ಸೊ ಇದರಲ್ಲಿ ಹುಳ ನೋಡ್ರಿ ಹೆಂಗೆ ಬಂದಿರ್ತಾವೆ. ಸೊ ಇದು ನಾನೀಗ ಎಲ್ಲ ಗಿಡಗಳಿಗೆ ಕೊಡ್ತೀನಿ. ಸ್ಪೆಷಲಿ ನಾನೇನು ನಿನ್ನೆ ಮಲ್ಬೆರಿ ಗಿಡದ ಕಟಿಂಗ್ಸ್ ಎಲ್ಲ ಮಾಡಿದ್ನಲ್ಲ, ಸೊ ಅಲ್ಲಿ ಹೂಗಳಿಗೆ ಹಾಕ್ತು ಹಾಕ್ಕೊತೀನಿ ನಾನು ಇವನ್ನ. ಸ್ಪೆಷಲಿ ಹಣ್ಣಿನ ಗಿಡಗಳಿಗೆ ಅವಕ್ಕೆಲ್ಲ ಹಾಕ್ಕೊತೀನಿ. ಸೊ ಇದ್ರಾಗ ಒಂದು ನಾಲ್ಕು ಸೀವಿಡನ್ನು ಆ್ಯಡ್ ಮಾಡ್ತೀನಿ ನಾನು. ಸೊ ಸೀವಿಡ್ ಆ್ಯಡ್ ಮಾಡಿ ಕೊಡ್ತೀನಿ ಗಿಡಗಳಿಗೆ. ಸೊ ಇದು ನಾನು ಗೊಬ್ಬರ ಕೊಡೋದು ಅರಿಶಿಣ ಕೊಡಬೇಕು, ಆಮೇಲೆ ಹಣ್ಣಿನ ಗಿಡಗಳಿಗೆ ಕೊಡಬೇಕು ಸ್ಪೆಷಲ್ಲಿ. ಇವಾಗ ನನಗೆ ಯಾವ್ಯಾವ ಹಣ್ಣಿನ ಗಿಡ ಕೊಡ್ತೀನಿ ಅಂದರೆ, ಫಸ್ಟು ನಾನು ಈ ನೋಡಿರಿ, ಈ ಗಿಡದಲ್ಲಿ ಎಷ್ಟೊಂದು ಕಾಯಿ ಆಗ್ಯಾವ. ಸೊ ಫಸ್ಟ್ ಈ ಗಿಡಕ್ಕೆ ಕೊಡ್ತೀನಿ ನಾನು. ಸೊ ಈ ಗಿಡಕ್ಕೆ ಎಷ್ಟು ದಿನ ಆಯ್ತು ಕೊಟ್ಟಿಲ್ಲ ನಾನು, ಹಾಗಾಗಿ ಈ ಗಿಡದಲ್ಲಿ ಸೊ ಹಣ್ಣಿನ ಗಿಡಗಳಿಗೆ ಸ್ಪೆಷಲಿ ಈ ಥರ ಕೊಟ್ಟು ಒಂದು ಸ್ವಲ್ಪ ಕೆದ್ರೂ ಹಾಕ್ಬೋದು, ಅಥವಾ ನಾನು ಹಿಂಗೆ ಕೊಡ್ತೀನಿ, ಸ್ಲೋ ಆಗಿ ಕೆಳಗಡೆ ಹೋಗ್ತದೆ ಅದು. ಇನ್ನು ಅದಾದಮೇಲೆ ಇಲ್ಲಿ ವಾಟರ್ ಆ್ಯಪಲ್ ಗಿಡ ಅದಲ್ಲ, ಈ ವಾಟರ್ ಆ್ಯಪಲ್ ಗಿಡಕ್ಕೆ, ರಾಮಫಲ ಗಿಡಕ್ಕೆ ಒಂದೊಂದು ಮುಷ್ಟಿ ಅಷ್ಟೇ ಕೊಡ್ತೀನಿ ಸಾಕು. ಯಾಕಂದರೆ ಆಲ್ಮೋಸ್ಟ್ ಇದರಲ್ಲೆಲ್ಲ ವೇಸ್ಟೇ ಹಾಕಿರ್ತೀನಿ ನಾನು. ಮೊನ್ನೆ ಕಟಿಂಗ್ ಮಾಡಿ ಕ್ಲೀನ್ ಮಾಡಿದ್ದೆಲ್ಲ ಹಾಕೀನಿ. ಸೊ ನಿನ್ನೆ ಗಾರ್ಡನು ಕ್ಲೀನ್ ಮಾಡ್ಕೊಂಡಿನಿ, ನೋಡ್ಬೋದು ನೀವು, ಕಸ ಎಲ್ಲ ಅಷ್ಟಾಗಿಲ್ಲ, ಕಾಣಿಸ್ತಾ ಇಲ್ಲ. ಸೊ ಇದು ಈ ಕಡೆ ಎಲ್ಲ ಕಸನ ತಂದು ನಾನು ಆ ಕಡೆ ಈ ಕಡೆ ಹಾಕ್ಕೊಂಡಿನಿ. ಸೊ ಇದು ಗಿಡ ನಿನ್ನೆ ಕಸ ಬಳಿಬೇಕಾದ್ರೆ ಆ ಕಡೆ ಈ ಕಡೆ ಮಾಡಿನಲ್ಲ, ಆ ಗಿಡಕ್ಕೆ ಒಂದು ಸ್ವಲ್ಪ ತೊಂದರೆ ಆಗ್ಲಿಕತ್ತದ. ಸೊ ಇದನ್ನ ಈ ಕಡೆ ಸರ್ಸ್ಕೊಂಡು ಇಟ್ಕೊಂಬೋಣ. ಸೊ ಓಕೆ, ನಾವು ಇದು ಖುಲ್ಲ ಆಯಿತು. ಹ್ಞೂ ಸೊ ಇದಕ್ಕೆ ನೀರು ಹೆಚ್ಚು ಕಮ್ಮಿ ಆಗೋದ್ರಿಂದ ಸ್ವಲ್ಪ ಕಾಯಿ ಉದುರ್ದಂಗೆ ಆಗ್ಯಾವ ನೋಡ್ರಿ, ಹಿಂಗಾಗ್ಯಾವ. ಸೊ ನೀರು ಮಾತ್ರ ಕರೆಕ್ಟಾಗಿ ಹಾಕ್ಬೇಕು ಇವಕ್ಕೆ, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತಾ. ಕಾಯಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾದೆ, ಇಲ್ಲಿ ನೋಡ್ಬೋದು ನೀವು ಎಷ್ಟು ದೊಡ್ಡದಾಗ್ಯದ. ಸೊ ದೊಡ್ಡದಾಗುತ್ತಾ, ಸೀಡ್ ಸಣ್ಣದಿರುತ್ತಾ, ಬಟ್ ಕಾಯಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾವೆ. ಸೊ ಇವತ್ತು ನೀಟಾಗಿ ಗೊಬ್ಬರ ಕೊಡೋ ಕೆಲಸಗಳಾಯಿತು. ಇನ್ನು ಕೆಲವೊಂದು ಇದಾವೆ ಈ ರೀತಿ. ಸೊ ಈ ರೀತಿ ಕೋ ಕಟ್ಟಬೇಕು ನಾನು ಇವನ್ನ ಮೇಲೆ. ಸೊ ನೋಡಿರಿ, ಅಲ್ಲಿ ಇಲ್ಲಿ ಬೆಳಿಲಿಕ್ಕೆ ಅಥವಾ ಅಲ್ಲೊಂದು ಇದೊಂದಿದೆ. ಆಮೇಲೆ ಒಂದು ಇದಕ್ಕೊಂದಿಷ್ಟು ಗೊಬ್ಬರ ಕೊಡ್ತೀನಿ. ಆಮೇಲೆ ಒಂದು ಇದು ಇದೆ, ಅವರೆಕಾಯಿ ಗಿಡ ಇದೆ ಅಲ್ಲಿ, ಅದಕ್ಕೊಂದಿಷ್ಟು ಕೊಡ್ತೀನಿ. ಸೊ ಈ ಥರ ಎಲ್ಲದಕ್ಕೂ ಒಂದು ಚೂರು ಚೂರು ಗೊಬ್ಬರ ಹಾಕೊಂಡು ಬರ್ತೀನಿ ಇವಾಗ. ಸೊ ಇದು ಇವತ್ತಿನ ಕೆಲಸ. ಸೊ ಗೊಬ್ಬರ ಯಾವೆಲ್ಲ ಗೊಬ್ಬರ ಕೊಡ್ತೀನಿ ಅಂತ ಅನ್ಕೊ ಅಂತಂದ್ರಲ್ಲ, ಸೊ ಅದಕ್ಕೆ ನಿಮಗೆ ನಾನು ತೋರಿಸ್ಲಿಕತ್ತೀನಿ ನೋಡಿರಿ. ಸೊ ಇದು ಒಂದಿಷ್ಟಿಷ್ಟೇ ತೊಗೊಂಡಿರ್ತೀನಿ. ಆಲ್ಮೋಸ್ಟ್ ಇದು ಫುಲ್ ಇತ್ತು, ಇವಾಗೆಲ್ಲ ಇದು ಖಾಲಿಯಾಗಿದೆ. ಫುಲ್ಲು ಕುರಿ ಗೊಬ್ಬರ ಇದು ಕೊಳೆತ್ಬಿಟ್ಟು ಪೂರಾ ಮಣ್ಣು ಮಣ್ಣಿನ ಫಾರ್ಮ್ನಾಗ ಆಗಿದೆ ಆಲ್ರೆಡಿ. ಇದು ಬಂದೇನ್ವಾ? ಹ್ಞೂ ಇದು ನೋಡಿರಿ ಇದು. ಸೊ ಹೀಗೆಲ್ಲ ಹಾಕ್ಕೊಂಡು ಇವತ್ತೆಲ್ಲ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ಸ್ಪೆಷಲಿ ಆ ಹಣ್ಣಿನ ಗಿಡಕ್ಕೆ, ಈ ಹಣ್ಣಿನ ಗಿಡಗಳಿಗೆ ಕೊಡ್ತೀನಿ. ಸೊ ಆಮೇಲೆ ನಿಮಗೆ ಹೂವೆಲ್ಲ ಕಟ್ಟಿದ ಮೇಲೆ ತೋರಿಸ್ತೀನಿ ಎಷ್ಟಾಗೈತೆ ಅಂತೇಳಿ. ನಾನು ಇವೆಲ್ಲ ಕಟ್ಕೊಂಡಿದ್ದೀನಿ ನೋಡಿರಿ. ಕಟ್ಕೊಂಡು ಸ್ವಲ್ಪ ಎಲ್ಲ ಗಿಡಗಳಿಗೆ ಸ್ವಲ್ಪ ಗೊಬ್ಬರನೂ ಕೊಟ್ಕೊಂಡು ನೋಡ್ಬೋದು ನೀವು. ಸೊ ಎಲ್ಲ ಗಿಡಗಳಿಗೆ ಗೊಬ್ಬರ ಕಟ್ಕೊಳ್ಳೋದು ಆಯಿತು. ಆಮೇಲೆ ಹೂನು ಕಟ್ಕೊಂಡಿನಿ. ಇನ್ನು ಹೂವನ್ನೆಲ್ಲ ತೆಕ್ಕೊತೀನಿ. ಇವತ್ತೇನೋ ಮಳೆ ಬರ್ಬೋದೇನೋ ಅನಿಸ್ತಾ ಇದೆ. ಇಲ್ಲಿ ನೋಡ್ರಿ, ಎರಡು ಫ್ಲವರ್ ಸ್ಟಿಕ್ಸ್ ಬಂದವ. ಇಲ್ಲಿದೆ ಇನ್ನೊಂದು ಬರ್ ಬರುತ್ತೆ ಈಗ ನೆಕ್ಸ್ಟ್ ಐತಿ. ಇನ್ನೊಂದು ಸ್ವಲ್ಪ ದಿವಸ ಅದಾದ್ಮೇಲೆ ಇದನ್ನು ಡಾರ್ಮೆನ್ಸಿಗೆ ಹೋಗುತ್ತಾ. ಸೊ ಅಷ್ಟಾಗಿ ಮತ್ತು ಫ್ಲವರ್ಸ್ ಬರೋದಿಲ್ಲ ಅದು. ಆಮೇಲೆ ಎಲ್ಲ ಗಿಡಕ್ಕೆ ಆಲ್ಮೋಸ್ಟ್ ಗೊಬ್ಬರ ಕೊಡೋದಾಗಿದೆ. ಇವತ್ತು ಹೂವು ನೋಡ್ರಿ ಎಷ್ಟೊಂದು ಅರಳಿದಾವ. ಇವನ್ನೆಲ್ಲ ತೆಕ್ಕೊಂಡು ಹೋಗ್ತೀನಿ. ಮಿಲಿ ಬಗ್ಸು ಏನು ಮಾಡಿದ್ರು ಹೋಗ್ತಾಯಿಲ್ಲ. ಒಂದು ಎರಡು ದಿನ ಸಪ್ಪಗಿರ್ತವೆ. ಲೈಸಲ್ಲಿ ಹೊಡೆದ್ರೆ ಕಂಟ್ರೋಲಲ್ಲಿ ಇರ್ತವೆ. ಸೊ ನಿನ್ನೆ ಎಲ್ಲ ಹೊಡೆದೀನಿ, ಅದಕ್ಕೆ ಹಿಂಗೆ ಮುಟ್ಟಿದ್ರೆ ಉದುರ್ತಾ ಇದ್ದಾವೆ ನೋಡಿರಿ. ಲೈಸೋಲ್ ಸ್ಪ್ರೇ ಹೊಡೆದ್ರೆ ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ನೆಕ್ಸ್ಟ್ ಡೇ ನೋಡಿರಿ ಇದು ಇರೋದೇ ಇಲ್ಲ, ಅದರಲ್ಲಿ ಉಸಿರು ಇರೋದಿಲ್ಲ. ಮತ್ತು ಒಂದಿನ ಹೊಡೆದ್ವಿ ಅಂದರೆ ಹೋಗ್ಬಿಡ್ತಾವೆ. ಆಮೇಲೆ ಇದು ಕಟ್ಕೊಳ್ಬೇಕಿತ್ತಲ್ಲ, ಅದು ಒಂದು ಕಟ್ಕೊಂಡಿನಿ. ಇನ್ನೆಲ್ಲ ಗಿಡಕ್ಕೆ ಗೊಬ್ಬರ ಹಾಕ್ಕೊಂಡು. ಸೊ ನೋಡಿರಿ ಹೂಗಳು ಯಾವಾಗ ಚೆನ್ನಾಗಿ ಹೂಗಳು ಬರ್ಲಿಕ್ಕತ್ತ. ಹೊಸ ಗಿಡ ಇದ್ದಂಗೆ ಚೆನ್ನಾಗಿ ಫ್ರೆಶ್ ಆಗಿ ಹೂ ಬರ್ತಾವೆ. ಸೊ ಇದು ಇವತ್ತಿನ ಒಂದು ನನ್ನ ಗಾರ್ಡನ್ ಕೆಲಸಗಳಾಗಿದ್ವು. ಸೊ ಇದೇ ಥರ ಗೊಬ್ಬರಗಳನ್ನು ವೀಕ್ಲಿ ಇಲ್ಲ ಟೆನ್ ಡೇಸ್ ಟ್ವೆಂಟಿ ಡೇಸಿಗೆ ಒಂದು ಸತಿನಾರ ಗ್ಯಾರಂಟಿ ಕೊಡ್ತಿರ್ತೀನಿ ನಾನು. ಕಿಚನ್ ವೇಸ್ಟನ್ನು ತಂದು ಹಾಕ್ತಾಯಿರ್ತೀನಿ. ಸೊ ಈ ರೀತಿ ಮಾಡ್ತಾಯಿರ್ತೀನಿ. ಸೊ ಇದು ಇವತ್ತು ಫ್ಲವರ್ಸನ್ನು ತೆಗಿತೀನಿ. ಇನ್ನೆಲ್ಲ ಫ್ಲವರ್ಸನ್ನು ಕೂಡ ತೆಕ್ಕೊತೀನಿ. ಫ್ಲ ಇದೆಲ್ಲ ಕಟ್ಟಿಂಗ್ ಮಾಡಿನಲ್ಲ ನಿನ್ನೆಯಿಂದ ಸ್ವಲ್ಪ ಈ ಕಡೆ ಎಲ್ಲ ಈ ಕಡೆ ಮಿಲಿ ಬಗ್ಸ್ ಜಾಸ್ತಿ ಇದ್ದಿದ್ದನ್ನೇ ಜಾಸ್ತಿ ಕಟ್ ಮಾಡಿ, ಅದ್ರಾಗ ಮೊಗ್ಗು ಇರಲಿಲ್ಲ, ಹಾಗಾಗಿ ಅವನ್ನೇ ಕಟ್ ಮಾಡ್ಕೊಂಡಿನಿ. ಇನ್ನು ಎಲ್ಲೋ ಗಿಡದಲ್ಲಿನೂ ಕೂಡ ಮಿಲಿ ಬಗ್ಸ್ ಜಾಸ್ತಿನೇ ಇದ್ವು, ಬ್ಲ್ಯಾಕ್ ಕಲರ್ ಥರ. ಸೊ ಈಗ ನೋಡಿರಿ ಒಂದೂ ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಕ್ಯೂರ್ ಆಗಿದೆ, ಇಲ್ಲಾಂದರೆ ಎಷ್ಟೊಂದು ಇರ್ತಿದ್ವಿ ಇದರಲ್ಲಿ. ಸೊ ಇದು ಲೈಸಲ್ಲಿ ಹೊಡೆದ್ರೆ ಉಪಯೋಗ ಅಂತೂ ಐತೆ, ಮನೇಲೇ ಸಿಗೋಂಥದ್ದು ಈಸಿ, ಮತ್ತು ನಾವು ಹೊಸದಾಗಿ ಏನು ಬೈ ಮಾಡೋದಿರಲ್ಲ. ಸೊ ಇದೊಂದು ಚಲೋ ಪ್ರಾಡಕ್ಟ್, ಸೊ ಗಾರ್ಡನರ್ಸಿಗೆ ಯೂಸ್ ಆಗುವಂಥದ್ದು. ಸೊ ಇವತ್ತು ಇದನ್ನು ಅರಳಿದೆ, ಘಮ ಘಮ ಅನ್ನಾಗತ್ತದ ಈ ಕಡೆ. ಸೊ ನೋಡ್ಬೋದು ನೀವು ಕಿಚನ್ ವೇಸ್ಟ್ ಇಲ್ಲ ಗಾರ್ಡನ್ ವೇಸ್ಟ್ ಹಾಕಿದ ಮೇಲೆ ಗಿಡ ನೋಡ್ರಿ ಯಾವ ರೀತಿ ಗ್ರೋತ್ ಆಗ್ಲಿಕ್ಕತ್ತದ. ಆ್ಯಕ್ಚುಲಿ ಇವೆಲ್ಲ ಈಗ ಡಾರ್ಮೆನ್ಸಿಗೆ ಹೋಗ್ತಾವೆ.
ಸೊ ಡಾರ್ಮೆನ್ಸಿಗೆ ಹೋಗೋಂಥ ಗಿಡಗಳು ಸ್ವಲ್ಪ ಮೋಡ ಮೋಡ ಅನಿಸ್ಲಿಕತ್ತದ. ಇನ್ನು ಸ ಮಧ್ಯಾಹ್ನದವರೆಗೂ ಮಳೆ ಬರ್ಬೋದು. ಹಾಗಾಗಿ ಸ್ವಲ್ಪ ನೀರು ನಾನು ಕಮ್ಮಿ ಕಮ್ಮಿನೇ ಕೊಟ್ಕೊಂಡಿನಿ. ಸೊ ನಿನ್ನೆ ಎಲ್ಲ ಗಾರ್ಡನು ಕ್ಲೀನ್ ಮಾಡಿ ನಾನು. ಏನು ಕಟಿಂಗ್ ಮಾಡಿ ಅಲ್ಲಿ ಅಲ್ಲಿ ಆಗಿತ್ತಲ್ಲ, ಎಲ್ಲ ಜಮಾ ಆಗಿತ್ತಲ್ಲ, ಸೊ ಮಣ್ಣು ಅದೆಲ್ಲ ತೆಗ್ದಿನ, ಫುಲ್ ಎಲ್ಲ ಗಾರ್ಡನ್ನ ಕ್ಲೀನ್ ಮಾಡ್ಕೊಂಡಿನಿ. ಸೊ ಇದು ನನ್ನೊಂದು ಗಾರ್ಡನ್ ವರ್ಕ್ ಆಗಿತ್ತು ಫ್ರೆಂಡ್ಸ್ ಇವತ್ತಿಂದು. ಸೊ ಮತ್ತೆ ಸಿಗ್ತೀನಿ ಮುಂದಿನ ಇದರಲ್ಲಿ. ಬಾಯ್.